Vaishnavi, ಜಲ್ದಿ ಬಾ, ಇನ್ನೊಂದ್ 2 ತಾಸಿಗೆ ಬೆಳಕು ಹರಿತೈತಿ. ಇದೇನ್ಪ, ಮ್ಯಾಲಿಂದ ಬ್ಯಾಗ್ ಯಾರು ಒಗದ್ರ? ಮ್ಯಾಲಿಂದ ಈ ಬ್ಯಾಗ್ನ ಯಾರು ಒಗದಿರ್ಬಹುದು? ಓ, ಒಂದ್ ವೇಳೆ ವೈಷ್ಣವಿ ಒಗದಾಳೋ ಏನೋ. ಅಂದ್ರೆ ವೈಷ್ಣವಿ ಈಗ ಸದ್ಯ ಬರಾಕುಂತಾಳ. ವೈಶು ಬಂದ್ಲು ಅನಸ್ತತಿ. ವೈಶು, ಥೋ, ಇವನು ಅವನ ಮತ್ತ್ಯಾಕೆ ಎದ್ದು ಬಂದಾನ?
ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ.
ಹೌದು ಬಿಡಪ್ಪ, ದೊಡ್ಡ ಪುಂಡ್ಲಿಕನಾದಿ. ಉಚ್ಚಿ ಒಯ್ಯೋದ್ರಾಗ ನಿನ್ನ ಯಾರು ಸೋಲ್ಸಾಕ ಸಾಧ್ಯನ ಇಲ್ಲ.
ಯಾಕ ಏನ ಇವತ್ತ ನಿದ್ದಿ ಬರವಲ್ದು, ಸುಮ್ನ ಹೊರಗ ಗಾಳಿ ಕುಂತ ಆರಾಮ ಹೊತ್ತಗಳಿತೀನಿ.
ಅನ್ಕೊಂಡೆ, ಇವನವನ ಹೋದವ ಹೊಳ್ಳಿ ಬಂದಾನಂದ್ರ ಏನ ಕುತಿಗ್ಗೆ ತರ್ತಾನಿವ ಅಂತ. ಮುಂದಕ್ಕೆ ಬರೋದ್ರಾಗ ನಾ ಎಲ್ಲರೂ ಮುಚ್ಕೋಬೇಕ. ಎಲ್ಲಿ ಹೋಗ್ಲಿ? ಥೋತೋ, ಇಲ್ಲಿ ಮಾತ್ರ ಮರಿಬೇಡ. ಒಂದ್ ಕೆಲಸ ಮಾಡ್ತೇನಿ, ಆ ಕಾಂಪೌಂಡ್ ಹಿಂದೆ ಮುಚ್ಕೋತೇನಿ. ವೈಶು ಬಂದ್ಲಂದ್ರ ಒಂದ್ ನಿಮಿಷನ್ಯಾಗ ಇಲ್ಲಿಂದ ಪರಾರಿನ ಹಾಕೇವಿ. ವೈಶು, ಹೆಂಗಾರ ಮಾಡಿ ಜಲ್ದಿ ಬಾ.
ಅಂತೂ ಇಂತೂ ಬೆಳಗ್ ಹರ್ಯಾಕ ಬಂತ. ವೈಷ್ಣವಿ ಮನಿ ಬಿಟ್ಟು ಓಡ್ ಹೊಕ್ಕಾಳ ಅಂತ ಒಂದ್ ರಾತ್ರಿಯಿಂದ ಮುಂಜಾನೆ ಮಟಾನು ಎಚ್ಚರಿದ್ದು ಪೆಹರಾದಾರಿ ಮಾಡಿದ್ಯಾ. ಆದ್ರ ಯಾರು ಕಂಡಿಲ್ಲ. ವೈಷ್ಣವಿನೂ ಮ್ಯಾಲೆ ಕೋಲ್ಯಾಗ ಮಲ್ಕೊಂಡಾಳ. ಇನ್ನು 2 ದಿನ ಅಕ್ಕಿ ಮ್ಯಾಗ ಕಣ್ಣಾಗ ಕಣ್ಣಿಟ್ಟು ಕಾಯ್ಬೇಕ. 2 ದಿನ ಆಗಿಂದ ಅಕ್ಕಿ ನಮ್ಮ ಮಾನ ಮರ್ಯಾದೆ ತೆಗೆದು ಹೋಗಾಕ ಯಾವ ದಾರಿನೂ ಉಳಿಯಂಗಿಲ್ಲ. 2 ದಿನದಾಗ ಸಕ್ರಿ ಕಾರ್ಯ ಮಾಡಿ ಆದಷ್ಟು ಜಲ್ದಿ ಅಕ್ಕಿ ಮದ್ವಿ ಮಾಡಿ ಮುಗಿಸ್ತೇವಿ.
ಇವನವನ ಯಾ ಜಲಮ್ದಾಗ ಏನ್ ಗಂಟು ತಿಂದಿದ್ನೋ ಏನೋ, ಇವತ್ತ ನನಗೂ ವೈಶುಗೂ ಇಷ್ಟು ಕಾಡಕ್ ಕುಂತಾನ. ವೈಶು ನೋಡಿದ್ರ ನನಗೀ ಮದ್ವಿ ಇಷ್ಟ ಇಲ್ಲ, ಹಂಗೇನಾರ ಬಲವಂತದ ಮದ್ವಿ ಮಾಡಿದ್ರ ನಾನು ಏನಾರ ಮಾಡ್ಕೊಂಡು ಸತ್ ಹೊಕ್ಕೇನಿ ಅಂದಾಳ. ಆ ವಿಷಯ ಕೇಳೇನಿ ಕೇಳೇನಿ ನನಗ ನೆನೆಸ್ಕೊಂಡ್ರ ಮನಸ್ಸಿಗೆ ಬಹಳ ದುಃಖ ಆಕೇತಿ. ಆದ್ರ ನಾವಿಬ್ರು ಇದಕ್ಕೆಲ್ಲ ಒಂದ ಪರಿಹಾರ ಅಂತ ವೈಶು ನಾನು ಈ ಊರ ಬಿಟ್ಟು ಓಡಿ ಹೊಂಟ್ರ ಈ ಮುದುಗುಳ್ಳಿ ಸುಳೆ ಮಗ ಎಷ್ಟು ಕಾಡಾಕುಂತಾನ. ಲೇ ನನ್ನ ಮಗನ, ಒಮ್ಮೆ ವೈಶುನ್ ಕೂಡ ನನ್ನ ಮದುವೆ ಆಗ್ಲಿ, ನಿನ್ನ ಆಮೇಲೆ ಒಂದು ಪೈಸಾಕ್ಕೂ ಒಂದು ಪೈಸಾ ಸೇಡ್ ತೀರಿಸ್ಕೊಲಿಲ್ಲ, ನನ್ನ ಹೆಸರು ಸುಂದ್ರನ ಅಲ್ಲ.
ಈ ಕಡೆ ಗೋಡೆ ಮ್ಯಾಗ ಯಾರ್ದಿದ ನೆಳ್ಳ? ಅರೆ, ಯಾರು ಇಲ್ಲ. ಮತ್ತ ನೆಳ್ಳು ಯಾರ್ದು ಬಿತ್ತ?
ಯಾರು ಇಲ್ಲ, ಹಕ್ಕಿ ಪಕ್ಕಿ ಹಾರಿ ಹೋಗಿರ್ಬೇಕು, ಅದ್ರದ್ದೇನೋ ನೆಳ್ಳ ಬಿದ್ದೇತಿ ಅನಸ್ತತಿ.
ಹೆಂಗೂ ಇವ ಮನೆ ಕಡೆ ತಿರುಗಿ ಹೊಂಟಾನ. ಅಷ್ಟ್ರೊಳಗ ನಾನು ನನ್ನ ಕಾರ್ ತಗೊಂಡು ಇಲ್ಲಿಂದ ಹೋಗ್ಬೇಕ. ಒಂದ್ ವೇಳೆ ಇನ್ನೂ ಸ್ವಲ್ಪ ಬೆಳಕಾಗೋ ಮಟ ಇಲ್ಲಿ ನಿಂತೆ ಅಂದ್ರ ಗ್ಯಾರಂಟಿ ಇವ್ರೆಲ್ಲರ ಕೈಯಾಗ ನಾನು ಸಿಕ್ಕ ಬೀಳ್ತೇನೆ. ಆಗ್ಲೇ 4:30 ಆತ ಟೈಮ್. ಡೈರಿಗೆ ಹಾಲು ಹಾಕೋರೆಲ್ಲ ಈ ದಾರಿಯಿಂದನ ಅಡ್ಡಾಡ್ತಾರ. ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ 100 ವರ್ಷ ಆಯ್ಸಂತ. ಇವತ್ತೊಂದಿನ ಹೋದ್ರೆ ಏನಾತ? ನಾಳೆ ರಾತ್ರಿ ಮತ್ತೆ ಬರ್ತೇನಿ. ಹೆಂಗಾರ ಮಾಡಿ ನನ್ನ ವೈಶುನ ಇಲ್ಲಿಂದ ಕರ್ಕೊಂಡು ಹೋಗಿ ಮದಿವಿ ಆಗೇ ಹಾಕೇನಿ.
ಅರೆ, ಮತ್ತ ಕೊಡಿ ಮ್ಯಾಗ ನೆಳ ಬಿತ್ತ. ಇಲ್ಲಿ ನೋಡಿದ್ರ ಯಾರೂ ಇಲ್ಲ. ಯಾರಿಲ್ಲ ಅಂದ ಮೇಲೆ ಗೋಡಿ ಮೇಲೆ ನೆಳ್ಳು ಯಾಕೆ ಬೀಳಾಕುಂತತಿ? ಹೋಗ್ಲಿ ಬಿಡು, ಇಲ್ಲಿ ಯಾರೂ ಇಲ್ಲ ಅಂದಿಂದ ಯಾಕೆ ತಲೆ ಕೆಡ್ಸ್ಕೋಬೇಕ? ಮೊದಲ ಒಂದ್ ಕಪ್ ಚಹಾ ಕುಡಿದ್ರ ತಲಿ ಓಡ್ತತಿ.
ಅಜ್ಜ ಒಳಗ್ ಬರಕತ್ತಾನ. ಅವ ಒಳಗ ಬಂದ್ ಕೂಡ್ಲೇನ ನಾನು ಹೊರಗ್ ಹೋಗ್ಬೇಕ. ಸುಂದ್ರ ಎಲ್ಲದಿ? ಸುಂದ್ರ, ನಾ ಬಂದೀನಿ ವೈಶು, ಎಲ್ಲದಿ? ಅರೆ, ಇಲ್ಲಿ ರೋಡ್ನಾಗ ಯಾವ ಗಾಡಿನೂ ಕಾಣಿಸ್ವಲ್ದ. ಸುಂದ್ರ ನೋಡಿದ್ರ ಕಾರ್ ತಗೊಂಡು ಬರ್ತೇನಂದಿದ್ದ, ಇಲ್ಲಿ ನೋಡಿದ್ರ ಯಾವ ಗಾಡಿನೂ ಕಾಣಿಸ್ವಲ್ದಂದ್ರ ಸುಂದ್ರ ಬಂದಿಲ್ಲ ಅಂತ ಅರ್ಥ. ಅಂದ್ಮೇಲೆ ಮ್ಯಾಲಿಂದ ಅರ್ಬಿ ಬ್ಯಾಗ ಒಗದಿದ್ನಿ, ಆ ಬ್ಯಾಗ್ ಎಲ್ಲೈತಿ? ನನಗ ಏನು ಅರ್ಥನ ಆಗವಲ್ದ. ಬ್ಯಾಗ್ ಎಲ್ಲೈತಿ ಅಂತ ಸಿಗ್ವಲ್ದ. ಒಂದ್ ವೇಳೆ ಅಜ್ಜನ ಕೈ ಏನ್ರ ಸಿಗ್ತಾನ? ಏನ್ ಮಾಡೈತೋ ಏನೋ. ಸುಂದ್ರ, ನೀ ಹಿಂಗ್ ಮಾಡ್ತಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಯಾಕೆ ಬರ್ಲಿಲ್ಲ? ನಮಗ ಇವತ್ತು ಸಿಕ್ಕಿರುವಂತ ಅವಕಾಶ ಮತ್ತ ಸಿಗೋದಿಲ್ಲ. ಎಷ್ಟು ನಿನಗ ತಿಳಿಸಿ ಹೇಳಿದ್ದೆ, ನೀನ್ ಇವತ್ತ ಯಾಕೆ ಬರ್ಲಿಲ್ಲ? ಅಂದಮ್ಯಾಗ ಇಷ್ಟು ದಿನ ಸುಂದ್ರ ನನ್ ಜೊತೆ ಆಟ ಆಡಕತ್ತಿದ್ದ ಅನಿಸ್ತತಿ. ಮದ್ವಿ ಮಾಡ್ಕೊ ಅಂದಿಂದ ಹೆದರಿ ಓಡಿ ಹೋದ್ನೋ ಏನೋ. ಛೇ, ನನಗಿಲ್ಲಿ ಎಂತ ಪರಿಸ್ಥಿತಿ ಬಂದು ಒದಗ್ತ. ಇಲ್ಲಿ ನೋಡಿದ್ರ ಬೆಳಕ್ ಹರ್ಯಾಕ್ ಕುಂತತಿ. ಈಗ ನಾ ಒಬ್ಬಾಕೆ ಹೋಗುದಾದ್ರೂ ಎಲ್ಲಿ ಹೋಗ್ಲಿ? ನಾ ಏನ್ ಮಾಡ್ಲಿ? ವೀರನ್ ಗೌಡನ್ ಕೂಟ ಮದುವೆ ಆದ್ರ ನಾ ಬದುಕಿರೋದಿಲ್ಲ. ಮನಿಗ್ ಹೋಗ್ಲೋ ಏನ ಎಲ್ಲರ ಕೆರಿ ಬಾವಿ ನೋಡ್ಕೊಲೋ ಒಂದು ತಿಳಿವಲ್ದ. ಇಲ್ಲ ಇಲ್ಲ, ನಾನ್ ಒಂದ್ ವೇಳೆ ನನ್ನ ಪ್ರಾಣ ಕಳ್ಕೊಂಡ್ರ ನಾನೇನೋ ತಪ್ಪು ಮಾಡಿ ಸತ್ತೇನಿ ಅಂತ ಈ ಜನದ ಬಾಯಾಗ ನಾನಾ ತರ ಕತಿ ಕಟ್ತಾರ. ಸುಂದ್ರನ್ನ ಮನಸಾರಿ ಪ್ರೀತಿ ಮಾಡಿದ್ ಬಿಟ್ರ ನಾ ಯಾವ ತಪ್ಪನ್ನು ಮಾಡಿಲ್ಲ. ಆದ್ರ ಅದ ಸುಂದ್ರ ನನಗಿಂಗ ಮೋಸ ಮಾಡ್ತಾನ ಅಂತ ನಾ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಮನಿ ಒಳಗ್ ಹೋದ್ರ ವೀರನ್ ಗೌಡನ್ ಕೂಟ ನನಗ್ ಬಲವಂತದ ಮದುವೆ ಮಾಡ್ತಾರ. ಮುಂದ ನನ್ನ ಜೀವನ ಇದ್ದು ಸತ್ತಂಗ. ಇತ್ತಾಗ ಸುಂದ್ರನ್ ಹುಡುಕೊಂಡು ಹೋಗುನಂದ್ರ ಅವ ಎಲ್ಲದಾನಂತನ ನನಗ ಗೊತ್ತಿಲ್ಲ. ಏನ್ ಮಾಡ್ಲಿ? ತಿಳಿದ್ ನೋಡಿದ್ರ ಮನಿ ಒಳಗ ಹೋಗ್ಬೇಕ ನಾನ. ಯಾಕಂದ್ರ ಈಗಿನ ಪರಿಸ್ಥಿತಿ ಒಳಗ ಹೊರಗಿನ ವಾತಾವರಣ ನನಗ ಸುರಕ್ಷಿತ ಇಲ್ಲ. ಏನು ಬರ್ತೈತೋ ಬರ್ಲಿ, ಬಾಳಂದ್ರ ವೀರನ್ ಗೌಡನ್ ಕೂಟ ನಮ್ಮಿಬ್ಬರದು ಎಂಗೇಜ್ಮೆಂಟ್ ಮಾಡ್ತಾರ. ಮಾಡ್ಲಿ. ಮದ್ವಿ ಮಾಡೋದ್ರೊಳಗ ಸುಂದ್ರ ಎಲ್ಲದಾನ ಅಂತ ಹುಡುಕಿ ನಡೆದಿರೋ ಎಲ್ಲಾ ವಿಷಯ ತಿಳಿಸಿ ನನಗ ನ್ಯಾಯ ಕೇಳೇ ಕೇಳ್ತಾನಿ. ಸುಂದ್ರ, ನೀ ಹಿಂಗ ನನಗ ಮೋಸ ಮಾಡಬಾರ್ದಿತ್ತ. ನೋಡಿದ್ರಲ್ಲ ವೀಕ್ಷಕರ, ಈ ಕತಿ ಮುಂದ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದ ವಿಡಿಯೋನ ಮಿಸ್ ಮಾಡಬೇಡ್ರಿ. ವೀಕ್ಷಕರ, ಪ್ರತಿ ಒಂದು ವಿಡಿಯೋದಾಗ ತಮ್ಮಲ್ಲಿ ಕೈ ಮುಗಿದ್ ಕೇಳ್ಕೊತೇನ್ರಿ, ನಮ್ಮ ವಿಡಿಯೋಕ್ಕ ಒಂದ್ ಹೈಪ್ ಮಾಡ್ರಿ. ವೀಕ್ಷಕರ, ನಮ್ಮನ್ನ ಬೆಳೆಸೋದಿಕ್ಕೆ ತಮ್ಮ ಸಹಕಾರ ಬೇಕೇ ಬೇಕು. ಎಲ್ರೂ ಮರಿದಂಗ ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ಗೆ ಹೋಗ್ರಿ, ಸ್ವೈಪ್ ಮಾಡ್ರಿ, ಅಲ್ಲೇ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋಕ್ಕ ನಿಮ್ಮೆಲ್ಲರ ಬೆಂಬಲ ಸಿಗ್ತೈತಿ.
ಅಷ್ಟು ಮಾಡುವ ಚೆನ್ನವ್ವ, ತವ್ರ ಮನಿನ ಉಳಿಸ್ಕೋ.
ಕಾಕ, ನೀ ಯಾವ ಚಿಂತೆನೂ ಮಾಡ್ಬೇಡ, ಆರಾಮಾಗಿರು, ನಾ ಎಲ್ಲ ನೋಡ್ಕೋತೇನಿ. ಕಾಕ ಕುಂದ್ರು, ಊಟ ಮಾಡಿ ಹೋಗುವಂತಿ.
ಊಟ ಗೀಟ ಏನು ಬೇಡ ಚೆನ್ನವ್ವ, ನಾ ಏನೋ ನಾಚಂಗಿಲ್ಲ. ಆದ್ರ ನಾ ಹೇಳಿದ್ದೊಟ್ಟು ದ್ಯಾಸ್ ಇಟ್ಕೋ.
ಕಾಕ, ನಾ ಒಂದ್ಸರಿ ಹೇಳಿಂದ ಮುಗಿತಂತ ತಿಳ್ಕೊ. ಕೆಲಸ ಆಗೋ ಮಟ ಬಿಡಕ್ಕೆ ಅಲ್ಲ. ಕಾಕ, ನೀನ ಕುಂದ್ರಿಲೆ, ಹಾಲ್ಗೆ ಸಕ್ರಿ ಹಾಕಿ ಕಾಸ್ಕೊಂಡು ಬರ್ತಾನೆ.
ಆತ್ವ. ಚೆನ್ನವ್ವ ಒಪ್ಕೊಂಡಾಳ, ಆದ್ರ ಅಕಿ ಮಗ ಹ್ಞೂ ಅಂತಾನೋ ಇಲ್ಲೋ ಅನ್ನೋದ ನನಗ ಚಿಂತಿ ಕಾಡಾಕುಂತತಿ. ಒಟ್ಟ ಹೆಂಗಾರ ಮಾಡಿ ನಮ್ಮ ವೈಷ್ಣವಿನ ಈ ಮನ್ಯಾಗ ಸೇರ್ಸಿದ್ನಂದ್ರ ನಮ್ಮ ಮಾನ ಮರ್ಯಾದಿನ ಉಳಿತೈತಿ. ಈ ಎಲ್ಲಾ ಸಮಸ್ತ ಆಸ್ತಿಗೂ ನಮ್ಮ ವೈಷ್ಣವಿ ಒಡತಿಯಾಗಿ ಮೆರಿತಾಳ. ಇನ್ನೊಂದು 4 ದಿನ ಆಕಿನ್ ಹೆಂಗರ ಕಾದು ಈ ವೀರನ್ಗೌಡನ್ ಕೂಟ ಎಂಗೇಜ್ಮೆಂಟ್ ಮಾಡಿಸಿ.